ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಮುಸ್ಕಿನ ಜೋಳ ಉಪಯೋಗಿಸ್ಕೊಂಡು ಯಾವ ರೀತಿ Paratha ಮಾಡೋದು ಅಂತ ನೋಡೋಣ. ತುಂಬ ಈಸಿ ರೆಸಿಪಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಬಹುದು. ಏನೇನು ಬೇಕು, ಹೇಗೆ ಮಾಡೋದು ಅಂತ ನೋಡೋಣ. ಮುಸ್ಕಿನ ಜೋಳ Paratha ಮಾಡೋದಕ್ಕೆ ಮೊದಲು ನಾನು ಮುಸ್ಕಿನ ಜೋಳ ತೊಗೊಂಡಿದ್ದೀನಿ ಒಂದು. ನಿಮಗೆ ಮಾರ್ಕೆಟಲ್ಲಿ ಯಾವ್ದು ಅವೈಲಬಲ್ ಇರುತ್ತೆ ಅದನ್ನು ತೊಗೊಳ್ಳಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಪರೋಟಗೆ ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೋತಾ ಇಲ್ಲ, ಯೂಸ್ ಮಾಡ್ಕೊಳ್ತಾ ಇಲ್ಲ. ನಿಮಗೆ ಎರಡೂ ಬೇಕಾದರೆ ಮೈದಾ ಸ್ವಲ್ಪ, ಗೋಧಿ ಸ್ವಲ್ಪ ಹಾಕೊಳ್ಬೋದು. ನಾನು ಪ್ಯೂರ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ, ಸ್ವಲ್ಪ ಶುಂಠಿ ತುರಿ 1/4 ಇಂಚಷ್ಟು ತುರಿದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಅಜ್ವಾನ ತಗೊಂಡಿದ್ದೀನಿ, 1/4 ಸ್ಪೂನ್ಗಿಂತ ಸ್ವಲ್ಪ ಇದೆ, ಯಾಕೆಂದರೆ ಕ್ವಾಂಟಿಟಿ ಕಮ್ಮಿ ಇದೆ ಹಿಟ್ಟಂದು. ನೀವು ಅಜ್ವಾನ ಇಲ್ಲ ಅಂದರೆ ಜೀರಿಗೆ ಕೂಡ ಹಾಕೊಳ್ಬೋದು. ಹಿಟ್ಟಿಗೆಲ್ಲ ಎಷ್ಟು ಬೇಕಾಗುತ್ತೆ ನೋಡಿ ಉಪ್ಪು ತಗೊಳ್ಳಿ. ನಾನಿಲ್ಲಿ ಒಂದು 3 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಬೇಡ ಅನ್ನೋದಾದ್ರೆ, ಬಾಯಿಗೆ ಸಿಗುತ್ತೆ, ಖಾರ ಆಗುತ್ತೆ ಅನ್ನೋದಾದ್ರೆ ನೀವು ಖಾರದ ಪುಡಿ ಕೂಡ ಉಪಯೋಗಿಸ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಒಂದೇ ಒಂದು ರೌಂಡು ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡಿ ಆ ಪೇಸ್ಟ್ ಕೂಡ ಹಾಕೊಳ್ಬೋದು ಖಾರ ಮೆಣಸಿನ್ಕಾಯಿಂದು. 1 ಸ್ಪೂನಷ್ಟು ಎಣ್ಣೆ ಬೇಕಾಗುತ್ತೆ, ಸಾಫ್ಟ್ ಆಗುತ್ತೆ ಹಿಟ್ಟು ಕಲಸಿದ್ರೆ, ಅದಕ್ಕೋಸ್ಕರ. ಮೊದಲಿಗೆ ಮುಸ್ಕಿನ ಜೋಳನೆಲ್ಲ ಬಿಡಿಸ್ಕೊಳ್ಳೋಣ. ನಾನಿಲ್ಲಿ ಹಿಟ್ಟಿನ ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಗೋಧಿ ಹಿಟ್ಟಂದು ನಾನು ಅರ್ಧ ಅಷ್ಟೇ ಉಪಯೋಗಿಸ್ಕೊಳ್ತಿದ್ದೀನಿ. ನೀವು ಇಲ್ಲಿ ಎರಡು ಥರ ಮಾಡ್ಬೋದು. ನೀವು ಇದನ್ನು ತುರ್ದಿ ಕೂಡ ಪೇಸ್ಟ್ ಥರ ತುರಿದ್ಬಿಟ್ಟು ಹಾಗೆ ಕೂಡ ಹಾಕೊಳ್ಬೋದು, ಅಥವಾ ಮಿಕ್ಸಿಗೆ ಹಾಕೊಂಡು ಈ ಕಾಳನ್ನೆಲ್ಲ ಬಿಡಿಸ್ಕೊಂಡು ಮಿಕ್ಸಿಗೆ ಹಾಕೊಂಡು ಸ್ವಲ್ಪ ಪೇಸ್ಟ್ ಮಾಡಬೇಕು, ನೀರು ಹಾಕ್ಬಾರ್ದಾಗೆ ತರಿ ತರಿ ಪೇಸ್ಟ್ ಮಾಡಿ ಅದನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಅದಿದ್ರೂ ಏನಾಗಲ್ಲ, ನೀವು ತೊಳೆದಾಗ ಹೊಟ್ಟೋಗುತ್ತದು. ನಾನಿಲ್ಲಿ ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಗ್ರೇವಿ ಮಾಡ್ಕೊಳ್ಳೋದಕ್ಕಾಗುತ್ತೆ, ಅಥವಾ ನೀವು ಇದನ್ನ ಜಾಸ್ತಿ ದಪ್ಪ ಇರೋದ್ರಿಂದ ನಾನು ಅರ್ಧ ಅಷ್ಟೇ ಉಪಯೋಗಿಸ್ಕೊಳ್ತೀನಿ. ಅಥವಾ ಕ್ರಿಸ್ಪಿ ಕಾರ್ನ್ ಕೂಡ ಮಾಡ್ಕೊಳ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಒಂದು ಕೊಬ್ಬರಿ ತುರಿತೀವಲ್ಲ, ಆ ಮಣ್ಣೆಲ್ಲ ತುರ್ಕೊಳ್ಳೋಣ. ಇಲ್ಲ ಅಂದ್ರೆ ನೀವು ಇದನ್ನೆಲ್ಲ ಬಿಡಿಸ್ಕೊಂಡು ಮಿಕ್ಸಿ ಜಾರ್ಗೆ ಹಾಕೋಬೇಕಾಗುತ್ತೆ. ನೋಡಿ, ಇದು ಕೊಬ್ಬರಿ ತುರಿತೀವಲ್ಲ, ಅದರಲ್ಲಿ ಎರಡನೇ ಮನೆ ಬರುತ್ತಲ್ಲ, ಸ್ವಲ್ಪ ಸ್ಮಾಲ್ಗಿಂತ ಸ್ವಲ್ಪ ಮೀಡಿಯಂ ಸೈಜು, ಅದ್ರಲ್ಲಿ ತುರ್ಕೋಬೇಕು. ನಮಗೆ ಈ ತಿಗಡು ಮಧ್ಯೆ ಏನಿದೆ ಇದನ್ನೆಲ್ಲ ತುರಿಕೋಬಾರ್ದು. ಜಸ್ಟ್ ಇದರಲ್ಲಿ ಹಾಲು ಒಂದು ಬರುತ್ತೆ, ಹಿಂಗೆ ನಿಧಾನ ತುರ್ಕೋಬೇಕು. ತುಂಬಾ ಚೆನ್ನಾಗಿ ಒಳ್ಳೆ ಪೇಸ್ಟ್ ತರಾನೇ ಬರುತ್ತೆ ನಿಮ್ಗಿದು. ತುಂಬಾ ಏನಾದ್ರು ದಪ್ಪ ದಪ್ಪ ಬಿದ್ರೆ, ಈ ಮುಂದೆ ಇರೋಂಥ ಕಾಳುಗಳೇನಾದ್ರು ಬಿದ್ರೆ ಆ ಚಪಾತಿ ಒತ್ಬೇಕಾದ್ರೆ ತುಂಬಾ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ಅವನ್ನೆಲ್ಲ ಸ್ವಲ್ಪ ಈ ತರ ಸೈಡ್ ತೆಗೆದು ಇಟ್ಕೊಳ್ಳಿ. ಪೇಸ್ಟ್ ಅಲ್ಲಿ ಸ್ವಲ್ಪ ದಪ್ಪ ದಪ್ಪ ಇದ್ರು ಕೂಡ ತೆಗೆದು ಬಿಡಿ ಅದನ್ನ. ತುಂಬಾ ಏನಾದ್ರು ದಪ್ಪ ದಪ್ಪ ಸಿಕ್ಕರೆ ಜಸ್ಟ್ ಒಂದ್ ರೌಂಡ್ ಮಿಕ್ಸಿಗೆ ಹಾಕೊಳ್ಳಿ. ನೋಡಿ, ನಿಮ್ಗೆ ಹಿಟ್ಟು ಕಲಸ್ಬೇಕಾದ್ರೆ ಸಿಕ್ಕಿದ್ರು ಕೂಡ ಹಾಕೊಳ್ಬೋದು. ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಗೊತ್ತಾ, ತುಂಬಾ ಸಣ್ಣಕ್ಕಿದೆ. ಇದರಲ್ಲಿ ಚಪಾತಿ Paratha ಮಾಡ್ಬೇಕಾದ್ರೆ ಎಲ್ಲೂ ಕೂಡ ಮಿಕ್ಸ್ ಮಧ್ಯದಲ್ಲಿ ದಪ್ಪ ದಪ್ಪದೇನು ಸಿಗಲ್ಲ, ಅಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ. ಇದನ್ನ ಚಪಾತಿ ಹಿಟ್ಟಿಗೆ ಹಾಕೊಂಡು ಕಲ್ಸ್ಕೊಳ್ಬೋದು. ನೀವು 2 ಕಪ್ ಗೋಧಿ ಹಿಟ್ಟಿಗೆ 1 ಕಪ್ ಅಷ್ಟು ಪೇಸ್ಟ್ ಹಾಕಿದ್ರೆ ಸಾಕಾಗುತ್ತೆ, ಅಥವಾ ಇನ್ನೂ ಕಮ್ಮಿ ಪೇಸ್ಟ್ ಹಾಕಿದ್ರು ಕೂಡ ನಡೆಯುತ್ತೆ, ಚೆನ್ನಾಗಿರುತ್ತೆ. ನಾನಿಲ್ಲಿ ಪೂರ್ತಿ ಒಂದು ಅರ್ಧ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಪೇಸ್ಟು ನಾನಿಲ್ಲಿ 1 ಕಪ್ ಅಷ್ಟು ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು 2 ಕಪ್ ಅಷ್ಟಿದೆ. ಅಂದಾಜ್ ಮೇಲೆ ನಡೆಯುತ್ತೆ, ಮಿನಿಮಮ್ ಅಥವಾ ಇಷ್ಟೇ ಕ್ವಾಂಟಿಟಿ ಇರಬೇಕಂತಿಲ್ಲ. ಆದರೆ ಇದು ತುಂಬ ಲಿಕ್ವಿಡ್ ಇದ್ರೆ ನಮ್ಗೆ ಗೋಧಿ ಹಿಟ್ಟು ಜಾಸ್ತಿ ಬೇಕಾಗುತ್ತೆ, ಅದಕ್ಕೋಸ್ಕರ ಹೇಳಿದೆ. ಮತ್ತೆ ಇಲ್ಲಿ ತಗೊಂಡಿರೋಂಥದ್ದು ಉಪ್ಪು ಖಾರ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದನ್ನು ಕಲಿಸ್ಬಿಟ್ಟು ಎಣ್ಣೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರು ಹಾಕೊಂಡು ಕಲಿಸ್ಕೋಬೇಕಾಗತ್ತೆ. ನೋಡಿ, ಒಂದು 50 ml ಅಷ್ಟಷ್ಟೇ ನೀರು ತೊಗೊಂಡಿದೆ ಅದು ಆ ಲಿಕ್ವಿಡ್ ಜೊತೆಗೆ, ಮುಸ್ಕಿನ ಜೋಳದ ಲಿಕ್ವಿಡ್ ಜೊತೆಗೆ 1 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಸಾಫ್ಟಾಗಿ ಕಲಸಿಟ್ಕೊಳ್ಳೋಣ. ಇದು ಸ್ವಲ್ಪ ಒಂದು 10 ನಿಮಿಷದಷ್ಟು ನಾನು ರೆಸ್ಟ್ ಕೊಡ್ಬೇಕು ಇದಕ್ಕೆ. ಒಂದು 10 ನಿಮಿಷ ಬಿಟ್ಕೊಂಡು ನೀವು ಚಪಾತಿ ಒತ್ತಬೇಕಾಗುತ್ತೆ. Paratha ಹಿಟ್ಟು ರೆಡಿ ಆಗಿದೆ. ಒಂದು 10 ನಿಮಿಷ ಇದನ್ನ ಮುಚ್ಚಿಡೋಣ. ಒಂದು 10 ನಿಮಿಷ ಚಪಾತಿ ಹಿಟ್ಟು ಚೆನ್ನಾಗಿ ನೆಂದಿದೆ. 10 ನಿಮಿಷಕ್ಕಿಂತ ಜಾಸ್ತಿ ಬಿಟ್ಟು ಪರವಾಗಿಲ್ಲ, ಅಟ್ಲೀಸ್ಟ್ 10 ನಿಮಿಷನಾದ್ರೂ ಕೊಡಲೇಬೇಕು, ರೆಸ್ಟ್ ಕೊಡ್ಬೇಕು ಇದಕ್ಕೆ. ಚಪಾತಿನ ನೀವು ಇಲ್ಲಿ ಈರುಳ್ಳಿ ಏನು ಹಾಕ್ತಿರೋದ್ರಿಂದ ಈ ಪರೋಟನ ಎಷ್ಟು ತೆಳ್ಳಗೆ ಬೇಕಾದ್ರೂ ಲಟ್ಟಿಸ್ಕೊಳ್ಬೋದು, ಎಷ್ಟು ದಪ್ಪ ಬೇಕಾದ್ರೂ ಲಟ್ಟಿಸ್ಕೊಳ್ಬೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಮುಸ್ಕಿನ ಜೋಳ ಹಾಕಿದೀವಿ ಅಂತೇಳಿ ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಒಣ ಗೋಧಿ ಹಿಟ್ಟು ತಗೊಳ್ಳಿ. ಒಣ ಗೋಧಿ ಹಿಟ್ಟು ತಗೊಂಡು ನಾನು ತೆಳ್ಳಗೆ ಲಟ್ಟಿಸ್ಕೊಳ್ತಾ ಇದ್ದೀನಿ ಚಪಾತಿ. ಇದನ್ನ ಫೋಲ್ಡಿಂಗ್ ಮಾಡಿ ಕೂಡ ಲಟ್ಟಿಸ್ಕೊಳ್ಬೋದು ನೀವು. ತುಂಬಾ ಹಿಟ್ಟು ಹಿಟ್ಟು ಹಾಕಬೇಡಿ, ಲಟ್ಸೋದಕ್ಕಾಗಷ್ಟು ಬೇಕಾಗಷ್ಟು ಮಾತ್ರ ಹಿಟ್ಟು ಹಾಕೊಂಡು ಲಟ್ಟಿಸ್ಕೊಳ್ಳಿ. ಈಗ ಹೆಂಚು ಬಿಸಿಯಾಗಿದೆ. ನಾನಿಲ್ಲಿ ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ Paratha ಫ್ರೈ ಮಾಡ್ಕೊಳ್ಳೋದಿಕ್ಕೆ ಅಂತ. ಈಗ ಹೆಂಚ್ ಮೇಲೆ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಚಪಾತಿನ ಎರಡು ಸೈಡ್ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ತಗೊಂಡಿದ್ದೀವಲ್ಲ ಅದನ್ನ ಹಾಕೊಳ್ಳೋಣ. ಇಲ್ಲ ಅನ್ನೋದಾದ್ರೆ ನೀವು ಬೆಣ್ಣೆ ಕೂಡ ಹಾಕೊಳ್ಬೋದು. ಮಕ್ಕಳಿಗೆಲ್ಲ ಕೊಡೋದ್ರೆ ಬೆಣ್ಣೆ ತುಪ್ಪ, ಎಣ್ಣೆಗಿಂತ ಬೆಣ್ಣೆ ತುಪ್ಪ ಹಾಕೊಳ್ಳಿ. ನಾನು ತುಂಬಾ ಎಣ್ಣೆ ಹಾಕ್ತಿಲ್ಲ, ತುಂಬಾ ಎಣ್ಣೆ ಹಾಕ್ತಿಲ್ಲ ಅಂತೇಳಿ ಕೆಲವು ಕಮೆಂಟ್ಸ್ ಇರುತ್ತೆ. ಸ್ವಲ್ಪನೇ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡ್ತೀನಿ. ತುಂಬಾ ಡ್ರೈ ಅನ್ಸ್ಬಾರ್ದು ಅಂದಾಗ ಜಸ್ಟ್ ಸ್ಪೂನ್ ತೇವ ಮಾಡಿಕೊಂಡು ಈ ತರ ಪ್ರೆಸ್ ಮಾಡಿದ್ರೆ ಆಯ್ತು. ನೋಡಿ, ಈ ತರ ಎರಡೂ ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರು ಸ್ವೀಟ್ ಕಾರ್ನು ಸ್ವಲ್ಪ ನಿಧಾನ ಡೈಜೆಷನ್ ಆಗೋದು, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಚಪಾತಿನ. ಒಂದು ಚಪಾತಿನ ಪರಾಟನ ತುಂಬ ತೆಳ್ಳಗೆ ಒತ್ತಿದ್ದೀನಿ. ಇನ್ನೊಂದು ಪರಾಟಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫೋಲ್ಡಿಂಗ್ ಮಾಡಿಬಿಟ್ಟು ಒತ್ತೋಣ. ಸ್ವಲ್ಪ ಗೋಧಿ ಹಿಟ್ಟು, ಜಸ್ಟು ಡ್ರೈ ಗೋಧಿ ಹಿಟ್ಟಿನಲ್ಲಿ Paratha ಅಂದರೆ ಸ್ವಲ್ಪ ದಪ್ಪ ಇದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಇದನ್ನು ದಪ್ಪ ಒತ್ತುತ್ತಾ ಇದ್ದೀನಿ. ಓಕೆ, ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ತುಂಬ ಗೋಧಿ ಹಿಟ್ಟು ಹಾಕ್ಬಾರ್ದು. ನೋಡಿ, ಸ್ವಲ್ಪ ಮೀಡಿಯಂ ಫ್ಲೇಮ್ನಲ್ಲಿ ಎರಡು ಸೈಡು ಚೆನ್ನಾಗಿ ಪ್ರೆಸ್ ಮಾಡಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಉಬ್ಬುತ್ತೆ. ಈಗ ಎಣ್ಣೆ ಮತ್ತು ತುಪ್ಪ ತಗೊಂಡಿದ್ವಲ್ಲ, ಮೇಲೆ ಸ್ವಲ್ಪ ಹಾಕೋಣ. ನಾವಾಗಲೇ ಹೇಳ್ದಂಗೆ ಬೆಣ್ಣೆ ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಫೋಲ್ಡ್ ಮಾಡಿ ದಪ್ಪ ಲೇಯರ್ ಒತ್ತಿದ್ರೆ ಮಾತ್ರ ಉಬ್ಬುತ್ತೆ. ತೆಳ್ಳ ಲೇಯರು ಒಂದೇ ಲೇಯರ್ ಚಪಾತಿ ಒತ್ತಿದ್ರೆ ನಿಮಗೆ ಉಬ್ಬೋದಿಲ್ಲ ಅದು. ಆದರೆ ಎರಡೂ ಚಪಾತಿನೂ ಪರೋಟನೂ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಆಯಿತು. ಸಾಫ್ಟಾಗಿ ನೀವೀಗ ಓಪನ್ ಮಾಡಿದ್ರೆ ನಿಮ್ಗೆ 4 ಲೇಯರು ಬರುತ್ತೆ, ಅಷ್ಟು ಚೆನ್ನಾಗಿ ಫ್ರೈ ಆಗಿರುತ್ತೆ. ಓಕೆ, ಆಗಿದೆ ಈಗ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ಎಷ್ಟು ಈಸಿಯಾಗಿ ಮುಸ್ಕೊಂಜೋಳದ Paratha ಮಾಡ್ಕೊಳ್ಬೋದು ಅಂತೇಳಿ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಳಗಡೆ ಎಲ್ಲ ನೀವು ಫೋಲ್ಡಿಂಗ್ ಬಿಚ್ಬೋದು, ಅಷ್ಟು ಚೆನ್ನಾಗಿ ಫೋಲ್ಡಿಂಗ್ ಮಾಡಿದ್ರೆ ಈ ಥರ ಲೇಯರ್ ಲೇಯರ್ ಬರುತ್ತೆ, 3 ಲೇಯರ್ ಬರುತ್ತೆ. ನೀವು ಚಪಾತಿ ತೂರ ಕೂಡ ಹೊತ್ಕೊಳ್ಬೋದು, ಈ ಥರ ಎಣ್ಣೆ ಹಾಕ್ಬಿಟ್ಟು ಫೋಲ್ಡಿಂಗ್ ಮಾಡಿ ಕೂಡ ಪ್ರೆಸ್ ಮಾಡಿ ಹೊತ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, thank you.